ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ದೇವನಹಳ್ಳಿಯಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ಮಾಜಿ ಕೇಂದ್ರ ಸಚಿವರಾದ ಸಿಎಂ ಇಬ್ರಾಹಿಂರವರು ಮತ್ತು ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎಐಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು, ಎಐಬಿಎಸ್ಪಿ ಅಧ್ಯಕ್ಷರಾದ ಗೋಪಿನಾಥ್ರವರು, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್ರವರು, ಎಐಬಿಎಸ್ಪಿ ಪ್ರಧಾನ ಕಾರ್ಯದರ್ಶಿ ಆರ್ ಮುನಿಯಪ್ಪರವರು, ಜನತಾ ಪಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜುರವರು, ಆರ್ಪಿಐ ಬಿ ಬೈಲಹೊನ್ನಯ್ಯ ಮತ್ತು ಮುಖಂಡರಾದ ಕೋದಂಡರಾಮ್ರವರು ಮತ್ತು ಪರಮೇಶ್ವರ್ ರವರು ಉಪಸ್ಥಿತಿಯಲ್ಲಿದ್ದರು.
ಕೇಂದ್ರ ಸಚಿವರು ಆದಂತ ಇಬ್ರಾಹಿಂ ಸಾಹೇಬ್ರೆ, ಹೋರಾಟದ ಹುಲಿ, ಸತ್ಯ, ನೀತಿ, ನ್ಯಾಯ ಮತ್ತೆ ಹಸಿದವರಿಗೆ ಅನ್ನವನ್ನ ಕೊಡುವಂಥದ್ದು ಹಂಚುಣ್ಣಂತಹ ಮನಸ್ಥಿತಿಯ ಇರುವಂತಹ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ನೆರೆದಿದ್ದೇವೆ. ಏನು ಈ ದೇಶದ ಸಂಪತ್ತನ್ನ ಉತ್ಪತ್ತಿ ಮಾಡುವಂಥವ್ರು, ಅನ್ನವನ್ನ ಕೊಡುವಂತ ಜನ ಹಸಿವೆಯಿಂದ ನರಳಬಾರದು ಅಂತ ಒಂದು ನೀತಿಯನ್ನ ನಮ್ಮ ಚಳುವಳಿಗಳು ಇಟ್ಕೊಂಡು ಹೋರಾಟವನ್ನ ಮಾಡ್ಕೊಂಬಂದಿದ್ದೇವೆ. ತಾವು ಯಾವುದೇ ಅನುಮಾನನ, ಸಂಕೋಚನ, ಸಂಶಯನ ಇಟ್ಕೋಬಾರದು. ಏನು ಒಂದು ಹೊಸ ರಾಜಕೀಯ ಪಕ್ಷವನ್ನ ಮಾಡಕ್ ಹೊರಟಿದ್ದಾರೆ, ಇದು ಆಗ್ತದ, ಇದು ಇದರಲ್ಲಿ ಹಣ ಬೇಕಾದಷ್ಟು ಬೇಕು, ನೂರಾರು ಕೋಟಿ ಖರ್ಚು ಮಾಡುವಂತ ಶಾಸಕರು, ಎಂ ಪಿ ಎಂ ಎಲ್ ಎಗಳು ಇದಾರೆ ಅಂತ ನಿಮ್ಮ ಮನಸ್ಸಿನಲ್ಲಿ ಇದೆ. ತಾವು ಅರ್ಥ ಮಾಡ್ಕೊಬೇಕಾಗಿದೆ. ನಾವು ನಮ್ಮ ಹಿರಿಯ ಹಿರಿಯರ ಹೋರಾಟವನ್ನ, ರಾಜಕೀಯ ಹೋರಾಟವನ್ನ ಮುಂದುವರಿಸ್ತಾ ಇದ್ದೇವೆ ಅಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತಾರರಿಂದ ನಲ ಐವತ್ತಾರವರೆಗೂ ಕೂಡ ರಾಜಕೀಯ ಹೋರಾಟವನ್ನ ಮಾಡ್ಕೊಂಡು ಕಾಂಗ್ರೆಸ್ಗೆ ಒಂದೇ ಒಂದು ವಿರೋಧ ಪಕ್ಷ ಇತ್ತು ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಕ್ಷ. ಹಾಗೇನೆ ಕಾಂಚಿರಾಮ್ಜಿರವರು ನಾಲ್ಕು ಸಾರಿ ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿಗಳನ್ನಾಗಿ ಮಾಡಿ ಅವರು ರಾಜಕೀಯವನ್ನ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ನಂಜುಂಡಸ್ವಾಮಿರವರು ಎಂಬತ್ತೊಂಬತ್ತರಿಂದ ಹೋರಾಟವನ್ನ, ರಾಜಕೀಯ ಹೋರಾಟವನ್ನ ಮಾಡಿ ಅವರು ಶಾಸಕರಾಗಿದ್ರು, ಪುಟ್ಟಣ್ಣಯ್ಯ ಅವರು ಎಲ್ಲ. ಹಾಗೇನೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹೋರಾಟವನ್ನ ಮಾಡಿದ್ದಾರೆ, ನಾವು ಅವ್ರ ಜೊತೆ ಹೋರಾಟವನ್ನು ಮಾಡಿದ್ದೇವೆ. ಈ ನಮ್ಮ ಹಿರಿಯರು ಹೋರಾಟವನ್ನ ಮಾಡ್ಕೊಂಡಿದ್ದಾರೆ, ಬಂದಿದ್ದಾರಲ್ಲ, ಈಗ ನಾನು ಹೇಳಿದ ಹೆಸರುಗಳು, ಇಂಥ ಅನೇಕ ಜನರು, ಪೆರಿಯರು ಎಲ್ಲ ಆ ಹೋರಾಟ ಮಾಡ್ಕೊಂಬಂದಂತ ಹೋರಾಟವನ್ನ, ರಾಜಕೀಯ ಹೋರಾಟವನ್ನ ನಾವು ಮುಂದುವರಿಸ್ತಾ ಇದ್ದೇವೆ.
ಏನೇ ರಾಜಕೀಯ ಹೋರಾಟ ಇದೆಯಲ್ಲ, ಇದು ನಾವು ಇರ್ತಕ್ಕಂಥ ಎಲ್ಲ ವಿವಿಧ ಪಕ್ಷಗಳು, ವಿವಿಧ ಸಂಘಟನೆಗಳು ಒಂದೇ ವೇದಿಕೆಯಡಿ ಒಂದು ಪ್ರಾದೇಶಿಕವಾದಂತ ಪಕ್ಷವನ್ನ ಮಾಡಿ ಈ ರೈತ ವಿರೋಧಿ, ಸಂವಿಧಾನ ವಿರೋಧಿ ಮತ್ತು ಬಡವರ ಕೂಲಿ ಕಾರ್ಮಿಕರ ವಿರೋಧಿ ಪಕ್ಷಗಳು, ಮೂರು ರಾಷ್ಟ್ರೀಯ ಪಕ್ಷಗಳೇನಿದ್ದಾವೆ, ಇವನ್ನ ಮಳಿಸ್ಬೇಕು ಅನ್ನೋಂಥ ಏಕೈಕ ಉದ್ದೇಶದಿಂದ ನಾವೆಲ್ಲನೂ ಕೂಡ ಇಲ್ಲಿ ಸೇರಿದ್ದೇವೆ. ಆ ಕಾರಣದಿಂದ ನೀವೆಲ್ಲನೂ ಕೂಡ ಅತ್ಯಂತ ಸಕಾರಾತ್ಮಕವಾಗಿ ಇದರಲ್ಲಿ ಸ್ಪಂದಿಸಬೇಕಾಗಿದೆ, ಆಲೋಚನೆಯನ್ನ ಮಾಡಬೇಕಾಗಿದೆ. ಎಪ್ಪತ್ತೈದು ವರ್ಷಗಳ ಸಂವಿಧಾನ ಜಾರಿಯಾದ ಮೇಲೆ ಅಥವಾ ಸ್ವತಂತ್ರ ಬಂದ ಎಪ್ಪತ್ತೇಳು ವರ್ಷಗಳ ದಿನಗಳನ್ನ ಈ ಸಂದರ್ಭದಲ್ಲಿ ನೆನೆಯಬೇಕಾಗಿದೆ. ನಾವು ಈ ದೇಶದಲ್ಲಿ ಏನೂ ಕ್ರಾಂತಿಕಾರಕ ಬದಲಾವಣೆ, ಪರಿವರ್ತನೆ ಆಗಿಲ್ಲ. ಮೂರು ಪಕ್ಷಗಳು ದೇಶವನ್ನ, ರಾಜ್ಯವನ್ನ, ಈ ರಾಷ್ಟ್ರೀಯ ಪಕ್ಷಗಳು ಆಡಳಿತವನ್ನ ಮಾಡಿದವೆ. ಮುಖ್ಯಮಂತ್ರಿಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಪ್ರಧಾನಿಗಳಾಗಿದ್ದಾರೆ. ಆದ್ರೆ ಬಡತನ, ಹಸಿವು, ಅಸ್ಪೃಶ್ಯತೆ, ಅಸಮಾನತೆ, ನಿರುದ್ಯೋಗ ಮರುಕಟ್ಟಿದೆ. ಈ ಅಸಮಾನತೆ, ಬಡತನ, ನಿರುದ್ಯೋಗದಿಂದ ದೇಶ ತಲ್ಲಣಿಸಿದೆ. ಆ ಕಾರಣದಿಂದ ಯುವಕರು, ರೈತರು, ಮಹಿಳೆಯರು ಈ ರಾಜಕೀಯ ಅಧಿಕಾರಕ್ಕೆ ಬರಬೇಕಾಗಿದೆ ಅನ್ನೋದನ್ನ ನಾವು ಮನಗಂಡು ರಾಜಕೀಯ ಜಾಗೃತಿಯನ್ನ ಮಾಡೋದ್ರ ಜೊತೆಗೆ ಇದು ಒಂದು ರಾಜಕೀಯ ಆಂದೋಲನ, ಪಕ್ಷನೂ ಹೌದು, ಒಂದು ರಾಜಕೀಯ ಆಂದೋಲನ ಹೌದು. ಆ ಕಾರಣದಿಂದ ಈಗ ನಮ್ಮನ್ನು ಆಳ್ಕೆ ಬಂದಿರುವಂತವರು ಪೂರ್ವಗ್ರಹ ಪೀಡಿತರು, ಮೂಲಭೂತವಾದಿಗಳು, ಸಂವಿಧಾನ ವಿರೋಧಿಗಳು, ರೈತರ ವಿರೋಧಿಗಳು, ಬಡವರ ವಿರೋಧಿಗಳು. ಆ ಕಾರಣದಿಂದ ಇವರನ್ನ ಹೊರಗಡೆ ಕಳಿಸಬೇಕಾಗಿದೆ ರಾಜಕೀಯದಿಂದ. ಈ ದೇಶದಲ್ಲಿ ಶೇಕಡ ಎಂಬತ್ತೈದರಷ್ಟಿರ್ತಕ್ಕಂಥ, ಈ ರಾಜ್ಯದಲ್ಲಿ ಶೇಕಡ ಎಂಬತ್ತೈದರಷ್ಟಿರ್ತಕ್ಕಂಥ S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ರೈತರು, ನಾವೆಲ್ಲ ಒಟ್ಟಾಗಿ ನಮ್ಮ ಪಕ್ಷಕ್ಕೆ ನಮ್ಮ ಮತವನ್ನು ಹಾಕೊಂಡ್ರೆ ಯಾವುದ ಹಣ ಬೇಕಾಗಿಲ್ಲ. ನಾವು ನಮ್ಮನ್ನು ದರೋಡೆ ಮಾಡೋರ್ಗೆ ಮತವನ್ನು ಹಾಕ್ಬಿಡ್ತೇವೆ, ನಮ್ಮನ್ನು ಕೊಳ್ಳೆ ಹೊಡೆಯೋರ್ಗೆ ಮತವನ್ನ ಹಾಕ್ತೇವೆ, ಈ ದೇಶವನ್ನ ದರೋಡೆಗೆ ಕೊಡೋ ಮಾಡೋರ್ಗೆ ಮತವನ್ನ ಹಾಕಿ ಬೀದಿಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆದ್ದರಿಂದ ನಾವು ಮುನಿಯಪ್ಪ ಸಾಹೇಬ್ರು ಹೇಳ್ದಂಗೆ ಅಸೆಂಬ್ಲಿಗೆ, ಸಂಸತ್ಗೆ ನಾವೆಲ್ಲರೂ ಹೋಗ್ಬೇಕಾಗಿದೆ, ನಾವು ಕಳಿಸ್ಬೇಕಾಗಿದೆ, ರೈತರನ್ನ, ಯುವಕರನ್ನ ಕಳಿಸ್ಬೇಕಾಗಿದೆ, ಮಹಿಳೆಯರನ್ನ ಕಳಿಸ್ಬೇಕಾಗಿದೆ. ಅದಕ್ಕೆ ನಿರಂತರವಾಗಿ ಮತದ ಜಾಗೃತಿಯನ್ನ ಮಾಡಬೇಕಾಗಿದೆ. ನೀವು ಯೋಚನೆಯನ್ನ ಮಾಡಬೇಕಾಗಿದೆ. ಎಪ್ಪತ್ತೈದು ವರ್ಷದಲ್ಲಿ ಏನ್ ನಡೆದಿದೆ? ಈ ದೇಶದ ಮೋದಿಜಿಯವರು ಹೇಳ್ತಾರೆ ಬಹಳ ಶ್ರೀಮಂತ ದೇಶ, ಅಭಿವೃದ್ಧಿ ದೇಶ ಅಂತ. ಹೌದು, ಹೆಂಗೆ? ಈ ದೇಶದ ಆಂತರಿಕ ಉತ್ಪಾದನೆ ಇನ್ನೂರ ತೊಂಬತ್ತೆಂಟು ಲಕ್ಷ ಕೋಟಿ ಇದೆ. ಮೋದಿಜಿ ಅವರು ಈಗ ಬಜೆಟ್ ಮಂಡಿಸಿದ್ದಾರೆ, ಐವತ್ತು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಹಿಂದಿನ ವರ್ಷ ನಲವತ್ತೈದು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಆದರೆ ಬಜೆಟ್ ಅಲ್ಲಿ ಆ ಜಿ ಡಿ ಪಿಯ ಶೇಕಡ ಹದಿನೆಂಟರಷ್ಟು ಸಾಲದ ಬಜೆಟ್. ಇವರು ಪಡೆದಿರುವಂತ ಸಾಲ, ಈ ದೇಶದ ಮೇಲೆ ಮಾಡಿರುವಂತ ಸಾಲ, ನಮ್ಮ ತಲೆಗಳ ಮೇಲೆ ಮಾಡಿರುವಂತ ಸಾಲ ಇದೆಯಲ್ಲ, ಆ ಸಾಲ ನೂರ ಎಂಬತ್ತ ಮೂರು ಲಕ್ಷ ಕೋಟಿ ಸಾಲ ಆಗಿದೆ. ಮೋದಿಜಿರವರು ಎಂಟು ವರ್ಷದಲ್ಲಿ ನೂರು ನೂರು ಲಕ್ಷ ಕೋಟಿ ಸಾಲವನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಕಳೆದ ಬಜೆಟ್ ಅಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಸಾಲವನ್ನ ಮಾಡಿದ್ದಾರೆ. ಒಟ್ಟು ರಾಜ್ಯದಲ್ಲಿ ಐನೂರ ಐವತ್ತ ಏಳು ಲಕ್ಷ ಕೋಟಿ ಸಾಲ ಇದೆ. ಕೇಂದ್ರದಲ್ಲಿ ವಸೂಲಿ ಮಾಡೋ ಹಣ ನಾವು ರೈತರು ಯೋಚನೆಯನ್ನ ಮಾಡಬೇಕಾಗಿದೆ. ಜಿ ಎಸ್ ಟಿನಲ್ಲಿ ಹದಿನೆಂಟು ಪಾಯಿಂಟ್ ಒಂದು ಲಕ್ಷ ಕೋಟಿ ಜಿ ಎಸ್ ಟಿ ಹಣವನ್ನ ಪಡೆದಿದ್ದಾರೆ ಕೇಂದ್ರ ಸರ್ಕಾರ. ಮದ್ಯದ ಬಾಬತ್ತಿನಿಂದ ಹದಿನಾರು ಪಾಯಿಂಟ್ ಐದು ಹಣವನ್ನ ಪಡೆದಿದೆ ಕೇಂದ್ರ ಸರ್ಕಾರ. ಎಲ್ಲಿ ಹೋಯ್ತು ಹಣ? ಹನ್ನೊಂದೂವರೆ ಲಕ್ಷ ಕೋಟಿ ಪ್ರತಿ ವರ್ಷ ಈ ಸಾಲವನ್ನ ಕಟ್ತಾ ಇದೆ ಸರ್ಕಾರ. ಅಂದ್ರೆ ನೀವು ಯೋಚನೆಯನ್ನು ಮಾಡಬೇಕಾಗಿದೆ, ಯಾರ್ಯಾರ ತಲೆ ಮೇಲೆ ಈ ಈ ಪ್ರಜೆಗಳ ಮೇಲೆ ಎಷ್ಟು ಸಾಲವನ್ನ ಮಾಡಿದರೆ ರಾಜ್ಯ ಕೇಂದ್ರ ಸರ್ಕಾರಗಳು ಮುಂದಿನ ನಮ್ಮ ಪೀಳಿಗೆ ಗತಿ ಏನು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಮೂವತ್ತು ಕೋಟಿ ಜನ ನಿರುದ್ಯೋಗಿಗಳಿದ್ದಾರೆ. ಹನ್ನೆರಡು ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದಿದ್ದಾರೆ. ಒಂಬತ್ತು ಕೋಟಿ ಜನ ಬೀದಿಯಲ್ಲಿ ಹಸುವೆಯಿಂದ ಅನ್ನ ಇಲ್ದಲೆ ಹೊರಗಡೆ ಇದ್ದಾರೆ. ಇದನ್ನೆಲ್ಲ ನಾವು ಯೋಚನೆ ಮಾಡ್ಬೇಕಲ್ವಾ? ರೈತರು, ರೈತರ ಕುಟುಂಬ ದೇಶದಲ್ಲಿ ಐವತ್ತ ನಾಲ್ಕು ಪರ್ಸೆಂಟ್ ರೈತರ ಕುಟುಂಬಗಳು ಕೃಷಿಯನ್ನು ನಂಬಿದ್ದಾರೆ. ಆ ಕೃಷಿಯನ್ನು ನಂಬಿರ್ತಕ್ಕಂಥ ಐವತ್ತ ನಾಲ್ಕು ಪರ್ಸೆಂಟ್ ಕೃಷಿಕರು ಐವತ್ತು ಪಾಯಿಂಟ್ ಎರಡರಷ್ಟು ರೈತ ಕುಟುಂಬಗಳು ಸಾಲದಲ್ಲಿ ನರಳುತ್ತಾ ಇದ್ದಾವೆ. ಯೋಚನೆ ಮಾಡ್ಬೇಕಲ್ವ ನಾವು? ಇದಕ್ಕೆ ರೈತರ ಪರವಾಗಿ, ಬಡವರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ಯಾವುದೇ ಕಾರ್ಯಕ್ರಮಗಳು ಮೋದಿಜಿರವರ ಸರ್ಕಾರದಲ್ಲಿ ಇಲ್ಲ. ಇಲ್ಲಿ ಕೇಂದ್ರ ರಾಜ್ಯದಲ್ಲಿ ನೋಡಿದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಅಹಿಂದ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಅಧಿಕಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಮಾಡ್ತಾ ಇರೋದೇನಂದ್ರೆ, ಫೈ ಗ್ಯಾರಂಟಿನ ನಮ್ಮ ಮುನಿಯಪ್ಪಾಜಿಯವರು ಹೇಳಿದ್ರಲ್ಲ, ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿ ಹಣವನ್ನ ಬೈ ಗ್ಯಾರಂಟಿಗೆ ಹಾಕಿದ್ದಾರೆ. ಎಷ್ಟು ಹೋರಾಟ ಮಾಡಿದ್ರು ಕಿವಿ ಇಲ್ಲ ಕಣ್ಣಿಲ್ಲ ಅವರಿಗೆ. ಎಂಟು ವರ್ಷದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೆ ಒಂದು ಲಕ್ಷ ಕೋಟಿ ಪರಿಶಿಷ್ಟ ಜಾತಿಯವರ ಹಣವನ್ನ ಬೇರೆ ಯೋಜನೆಗಳು ಬಳಸಿದ್ದಾರೆ. ಅಂದ್ರೆ ಪರಿಶಿಷ್ಟ ಜಾತಿಯವರ ಕಲ್ಯಾಣ ಆಗ್ತಾ ಇಲ್ಲ. ಹದಿನಾರು ನಿಗಮಗಳಿದ್ದಾವೆ, S C S T corporation, Ambedkar ನಿಗಮ, ಬೇರೆ ಬೇರೆ ನಿಗಮಗಳೆಲ್ಲ ಇದಾವೆ. ಒಂದು ನವಪೈಸೆ ನಿಗಮದಲ್ಲಿ ಇಲ್ಲ, ಗಂಗಾ ಕಲ್ಯಾಣ ಇಲ್ಲ, ಮನೆ ಕಟ್ಟೋದಿಲ್ಲ, ಒಂದು ಮನೆ ಕೊಟ್ಟಿಲ್ಲ. ಮೋದಿಜಿಯವರು ಹೇಳಿದ್ರು ಇಪ್ಪತ್ತೆರಡು ಸಾವಿರದ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಎಲ್ಲರಿಗೂ ಮನೆ ಕೊಟ್ಬಿಡ್ತೀವಿ ಅಂತ, ಒಂದು ಮನೆ ಕೊಡ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು, ಒಂದು ಉದ್ಯೋಗ ಕೊಡ್ಲಿಲ್ಲ. ಇಪ್ಪತ್ಮೂರಕ್ಕೆ ನಾಲ್ಕು ಕೋಟಿ ಕೊಡ್ತೀವಿ ಅಂದ್ರು, ಇದು ಸುಳ್ಳು. ಕೊರೋನಾ ಸಂದರ್ಭದಲ್ಲಿ ಇಪ್ಪತ್ತು ಲಕ್ಷ ಕೋಟಿ ಪ್ಯಾಕೇಜ್ ಕೊಡ್ತೀವಿ ಅಂತ ಮೋದಿಜಿ ಅವರು ಹೇಳಿದ್ರು. ಎಲ್ಲೋಯ್ತು ಇಪ್ಪತ್ತು ಲಕ್ಷ ಕೋಟಿ? ಸುಳ್ಳು, ಕಡು ಸುಳ್ಳು. ನೋಡಿ, ರಾಜ್ಯ ಕೇಂದ್ರ ಸರ್ಕಾರ ಯಾವ ರೀತಿ ದಬ್ಬಾಳಿಕೆಯನ್ನ ಮಾಡ್ತಾ ಇದೆ ಅಂದ್ರೆ ರಾಜ್ಯಗಳ ಮೇಲೆ, ದಕ್ಷಿಣ ರಾಜ್ಯಗಳು ತೀರಾ ಪರಬಾತ್ ಎದ್ದೋಗಿ ದಕ್ಷಿಣ ಭಾರತ ಇಲ್ಲಿ ಹಣನೆಲ್ಲ ತಗೊಂಡೋಗಿ ಉತ್ತರ ಭಾರತಕ್ಕೆ ಹಾಕ್ಬಿಡೋದು. ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ತೆರಿಗೆ ಹಣವನ್ನ ರಾಜ್ಯ ಕೇಂದ್ರಕ್ಕೆ ಕೊಟ್ಟಿದೆ. ಅವ್ರು ಕೊಟ್ಟೋದು ಎಷ್ಟು? ಐವತ್ತು ಸಾವಿರ ಕೋಟಿ. ಈ ಸಾರಿನ ಕಡಿಮೆ. ಯಾವುದೇ ಯೋಜನೆ ಇಲ್ಲ, ಮಹದಾಯಿ ಯೋಜನೆಗಳಿಲ್ಲ, ಮೇಲ್ದಂಡೆ ಕೃಷ್ಣ ಮೇಲ್ದಂಡೆ ಇಲ್ಲ, ಯಾವುದೇ ಯೋಜನೆಗಳು ಕೊಟ್ಟಿಲ್ಲ. ಲಾಸ್ಟ್ ಸಾರಿ ಬಜೆಟ್ ನಲ್ಲಿ ರೈತರ ಸಬ್ಸಿಡಿಯನ್ನು ಐವತ್ತು ಸಾವಿರ ಕೋಟಿ ರೈತರ ಕೃಷಿ ಸಬ್ಸಿಡಿಯನ್ನು ಕಡಿತ ಮಾಡಿದ್ದಾರೆ ಮೋದಿಜಿಯವರು. ಆಹಾರದ ಮೇಲೆ ತೊಂಬತ್ತು ಸಾವಿರ ಕೋಟಿ ಕಡಿತವನ್ನು ಮಾಡಿದ್ದಾರೆ. ಆದ್ರೆ ಶ್ರೀಮಂತರ ಕಾರ್ಪೊರೇಟ್ ಕಂಪನಿಗಳ, ಅದಾನಿ ಅಂಬಾನಿ ಕಂಪನಿಗಳ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದಂತಹ ಹದಿನೈದೂವರೆ ಲಕ್ಷ ಕೋಟಿಯನ್ನ ಸಾಲ ಮನ್ನಾ ಮಾಡಿದ್ದಾರೆ ಮೋದಿಜಿಯವರು, ಬಿಜೆಪಿ ಸರ್ಕಾರ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಅರವತ್ತ ಆರು ಪಾಯಿಂಟ್ ಆರರಷ್ಟು ಲಕ್ಷ ಕೋಟಿಯನ್ನ ಎನ್ ಪಿ ಎ ಮಾಡಿದ್ರು, ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತ. ಅಂದ್ರೆ ಶ್ರೀಮಂತರ ಹಣ ದುಪ್ಪಟ್ಟಾಗಿದೆ, ಶ್ರೀಮಂತರ ಹಣ ಹೆಚ್ಚಿದೆ, ರೈತರ ಹಣವನ್ನು ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ರೈತರ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡ್ಲೇ ಇಲ್ಲ. ರೈತರೆಲ್ಲರೂ ಕುಸ್ತಿದ್ದಾರೆ, ರೈತರು ಕೃಷಿ ಮೇಲಿನ ಲಾಭ ಕಡಿಮೆ ಆಗಿದೆ, ರಸಗೊಬ್ಬರ ಇಲ್ಲ, ಬಿತ್ತನೆ ಬೀಜಗಳಿಲ್ಲ, ಅವ್ರ ಮಾರ್ಕೆಟ್ ಅಲ್ಲಿ ಬೆಲೆ ಇಲ್ಲ, ಅನೇಕ ಆತ್ಮಹತ್ಯೆಗಳಾಗ್ತಾ ಇದ್ದಾವೆ. ಇದನ್ನ ನೋಡ್ಕೊಂಡು ನಾವು ಸುಮ್ಮನೆ ಇರ್ಬೇಕಾ? ಪರಿಶಿಷ್ಟ ಜಾತಿಯವರು ಭಿಕ್ಷಾಟನೆಗಳಿದ್ದಾರೆ, ಮಕ್ಕಳುಗಳನ್ನ ಮಾರ್ಕೊಳ್ಳುವಂತಹ ಪರಿಸ್ಥಿತಿಗಳನ್ನ ಹೆಣ್ಮಕ್ಳನ್ನ ನೋಡಿದ್ವಿ ನಾವು. ಒಂದು ಹೊತ್ತಿನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಮಕ್ಕಳುಗಳನ್ನ ಮಾರಿದ್ದಾರೆ. ಇಂಥ ಪರಿಸ್ಥಿತಿಗಳನ್ನ ಮಾಡಿ ನಾವು ನಿರಂತರ ಬೀದಿ ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದೇವೆ. ಆ ಕಾರಣದಿಂದ ನಾವು ಹಸುವಿಂದ ಮುಕ್ತ ಆಗಬೇಕಾದ್ರೆ, ಬಡತನದಿಂದ ಮುಕ್ತ ಆಗಬೇಕಾದ್ರೆ, ಅಸ್ಪೃಶ್ಯತೆ ಅಸಮಾನತೆಯಿಂದ ಮುಕ್ತ ಆಗ್ಬೇಕಾದ್ರೆ, ಜಾತೀಯತೆಯಿಂದ ಮುಕ್ತ ಆಗ್ಬೇಕಾದ್ರೆ ಆಳುವ ವರ್ಗಗಳಾಗಬೇಕಾಗಿದೆ, ನೀವು ಆಳುವ ದೊರೆಗಳಾಗಬೇಕಾಗಿದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತೇನಿದೆ, ಆ ಮಾತನ್ನ ನಾವು ಸಾಕಾರ ಮಾಡಬೇಕಾಗಿದೆ. ನಾವೆಲ್ಲನೂ ಕೂಡ ಪಣ ತೊಟ್ಟು ನಿಲ್ಬೇಕಾಗಿದೆ ಅಂತ ಮಾತನ್ನ ನಿಮ್ಮ ಮುಂದೆ ಹೇಳಕ್ಕೆ ಇಚ್ಛೆ ಪರೀಕ್ಷೆ ಪಡ್ತೀನಿ ನಾನು. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನ್ ಚುನಾವಣೆ ನಡೀತದೆ, ಸಾರ್ವತ್ರಿಕ ಚುನಾವಣೆ ಕರ್ನಾಟಕದಲ್ಲಿ, ಆ ಚುನಾವಣೆಯಲ್ಲಿ ಇಲ್ಲಿರ್ತಕ್ಕಂಥ ನವ ಕರ್ನಾಟಕ ನಿರ್ಮಾಣದ ರೂವಾರಿಗಳೇನಿದ್ದಾವೆ, ನಾವೇನೇ ವಿಧಾನಸೌಧದಲ್ಲಿ ಸರ್ಕಾರವನ್ನು ರಚಿಸ್ತೇವೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ಭಿಕ್ಷ ಧರ್ಮತೋ ನಾಸ್ತಿ ಪಾಪನಾಶ. ಕೃಷಿಯನ್ನ ಜೋರು ಮಾಡು, ದೌರ್ಭಿಕ್ಷೆಯನ್ನ ದೂರ ಮಾಡು, ಧರ್ಮವನ್ನ ಹೆಚ್ಚು ಮಾಡು, ಪಾಪವನ್ನ ದೂರ ಮಾಡು. ಧರ್ಮ ಅಂದ್ರೆ ಏನು? ವಿಭೂತಿ ಹಾಕೊಳ್ಳೋದು, ಕುಂಕುಮ ಇಟ್ಕೊಳ್ಳೋದು, ದೇವರಿಗೆ ಮಂಗಳಾರತಿ ಮಾಡೋದು, ಇದು ಧರ್ಮನ ಅಲ್ಲ. ದಯವೇ ಧರ್ಮದ ಮೂಲವಯ್ಯ. ಧರ್ಮ ಅಂದ್ರೆ ದಯೆ. ಉಳ್ಳವರು ಇಲ್ಲದೆ ಇದ್ದವರಿಗೆ ಕೊಟ್ಟು ತೃಪ್ತಿಪಡಿಸಿ. ನನ್ನ ಹತ್ರ ಎರಡು ರೊಟ್ಟಿ ಇದ್ರೆ ಒಂದು ರೊಟ್ಟಿಯನ್ನ ಹಸ್ತವನಿಗೆ ಕೊಟ್ಟು ಅವನು ಹೊಟ್ಟೆ ತುಂಬಿಸಿ ಅವನ ಮುಖದಲ್ಲಿ ನಾನು ಕಾಣ್ತೀನಲ್ಲ ಆನಂದ, ಅದೇ ಧರ್ಮ, ಅದೇ ನಮ್ಮ ಸಂಸ್ಕೃತಿ. ಆದ್ರೆ ಇವತ್ತೇನಾಗಿದೆ, ಧರ್ಮದ ಹೆಸರಿನಲ್ಲಿ ಹಿಂದೂ ಹಿಂದೂ ಸಿಗೋ ತನಕ ಹಿಂದೂ, ಸಿಕ್ಕಿದ ಮೇಲೆ ಇಬ್ರು ಮುಂದು, ಬಾಕಿ ಎಲ್ಲ ಹಿಂದೂ. ಆ ಉಂಡೆ ಮುಂದೆ ಹೋಗಂಗೆ ಇಲ್ಲ. ಇದು ಭಾರಿ ಸುಲಭವಾಗಿ ಧರ್ಮವನ್ನ ಭಾರಿ ಬೇಗ ಖರ್ಚಾಗತ್ತೆ ಇದು. ನಾನು ಹೋಗಿ ಸಾಬ್ರ ಸಭೆಯಲ್ಲಿ, ಸಾಬ್ರೆ ಎದ್ದೇಳಿ, ಧರ್ಮ ಭಾರಿ ಕಷ್ಟದಲ್ಲಿದೆ, ಹಾ ಹಾ ಅಂತ ಎಲ್ಲರೂ ಎದ್ದು ಬಿಟ್ರು. ನಾ ಮನೆ ಹೋಗಿರ್ತೀನಿ, ಅವ್ರು ಕೂರಲ್ಲ, ಹೊಡೆದಾಡಿ. ಈ ಪದ್ಧತಿಯನ್ನ ಯಾವುದೇ ಧರ್ಮ ಮಾನವನನ್ನ ದ್ವೇಷಿಸು ಅಂತೇಳಿ ನಮಗೆ ಕಲಿಸಿಲ್ಲ. ರಾಜ ಹೇಗಿರ್ಬೇಕು? ಪ್ರಜೆಗಳ ಸುಖವನ್ನ ಬಯಸ್ತಕ್ಕಂಥವನಾಗಿರ್ಬೇಕು. ಆದ್ರೆ ಇವತ್ತಿರೋ ರಾಜ ದೇಶದಲ್ಲಿ ಗುಜರಾತ್ನವನು ಮೋದಿ, ಅವನು ಹೇಳ್ತಾನೆ ಮೈ ಬೇಪಾರಿ ಅವನು. ಚಾಣಕ್ಯ ಕೇಳ್ತಾನೆ, ಜಿಸ್ ದೇಶ ಕಾ ರಾಜ ಬೇಪಾರಿ ಹೋ ಉಸ್ ದೇಶ ಕಿ ಪ್ರಜಾ ಭಿಕಾರಿ ಹೈ ಅಂತೇಳಿ. ಇವತ್ತು ಯಾವ ದೇಶದ ರಾಜ ವ್ಯಾಪಾರ ಭಿಕಾರಿಗಳಾಗ್ತಾರೆ. ದೇಶ ಆಳ್ತಿರೋರು ಇಬ್ರು, ಮೋದಿ, ಅಮಿತ್ ಶಾ ಅವ್ರಿಗೆ ಹುಟ್ಟಿರೋರು ಇಬ್ರು, ರಿಲಯನ್ಸು, ಅದಾನಿ, ಅಂಬಾನಿ. ಈ ಅದಾನಿ ಅಂಬಾನಿ ಇವತ್ತು ಇವರು ಸಂಪತ್ತು. ಇದನ್ನು ನೋಡಿದ್ರೆ ನಿಮ್ಗೆ ಹೇಳ್ತೇನೆ, ಇಡೀ ಭಾರತ ದೇಶದ ಸಂಪತ್ತು ಅಂಬಾನಿ ಮಗ ಅವರಪ್ಪನ ಫೋಟೋ ಹಾಕಿದ್ದ, ಮೇರಾ ದೇಶ್ ಕಾ ಸಪನಾ ಸಬ್ಕಾ ಪೈಸಾ ಅಪನಾ. ಪೆಟ್ರೋಲ್ ಬಂಕ್ ಅಲ್ಲಿ ಪೆಟ್ರೋಲ್ ಬಿಡ್ತಿದ್ದಂತ ಅಂಬಾನಿ ಬರೀ ಒಂದು ಮಗನ ಮದುವೆಗೆ ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾನೆ. ದೊಡ್ಡ ದೊಡ್ಡ ಸ್ವಾಮಿಗಳು ಐದು ಸಾವಿರ ಕೋಟಿ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯಿ ಹಾಲು ನಾಯಿ ಮಕ್ಕಳಿಗಲ್ಲದೆ ಪಂಚಾಮೃತಕ್ಕೆ ದಕ್ಕದಯ್ಯ. ಭಕ್ತ ಭಂಡಾರಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯನ್ನು ತಂದರು. ಮಾದಾರ ಚೆನ್ನಯ್ಯ, ಅವನಮ್ಮ ಅಣ್ಣಯ್ಯ, ಓ ಎಂದು ಕರೆಯರಿ ಕೂಡಲ ಸಂಗಯ್ಯ. ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದಂತ ಬಸವಣ್ಣ ದೊಡ್ಡ ಕ್ರಾಂತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ತಂದರು. ಇವತ್ತು ನಾನು ಹೆಚ್ಚು ಉದ್ದನೆ ಭಾಷಣ ಮಾಡಕ್ ಹೋಗಲ್ಲ. ಇವತ್ತು ನೀವೇನಿಲ್ಲಿ ಸೇರಿದ್ದೀರಿ, ಇನ್ನು ಎರಡು ತಿಂಗಳು ನಿಮ್ಮ ಹಳ್ಳಿಗಳಲ್ಲಿ ಇಂಥ ಸಭೆಗಳನ್ನು ಮಾಡಿ ಜನರಿಗೆ ನಮ್ಮ ವಿಚಾರವನ್ನು ತಿಳಿಸಿ. ಯಾಕಂದ್ರೆ ಇವತ್ತೇನಾಗಿದೆ, ದುಡ್ಡು ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿಗೆ ನಿಲ್ಸಿದ್ರು ಇಪ್ಪತ್ತು ಕೋಟಿ ರೂಪಾಯಿ ಬೇಕು ಗಾಂಧಿ ನಿಂತವನೇ ಅಂತ ಹೇಳಕ್ಕೆ. ಅವನಿಗೆ ಕರ್ಕೊಂಡೋದ ತಕ್ಷಣನೇ ಕೇಳ್ತಾರೆ, ಈ ಮುಂಡಕ್ಕೆ ಉಡಕ್ ಬಟ್ಟೆ ಇಲ್ಲ, ನಮ್ಗೆ ಹತ್ರ ಯಾಕೆ ಕರ್ಕೊಂಡ್ ಬಂದ್ರಿ ನೀವು? ಈ ಕಾಲಾಯ ತಸ್ಮೈ ನಮ್ಮ ಕಾಲಚಕ್ರ ಏನಾಗಿದೆ ಅಂತ ಹೇಳಿದ್ರೆ, ದುಡ್ಡಿರೋ ಒಂದ್ ಸಾವಿರ ತಪ್ಪು ಮಾಡಿದ್ರು ಅದು ತಪ್ಪಿಲ್ಲ, ಬಡವ ತಪ್ಪು ಮಾಡದೇ ಇದ್ರು ಅದು ತಪ್ಪು. ಹಿಂದೆ ಹೇಳ್ತಿದ್ರು ದೊರಲು ಕೊಡ್ತೆ ದಂಡಮ್ಲೇದು ಅಂತ. ಇವತ್ತು ಇವತ್ತು ಆ ಕಾಲ ಬಂದು ಬಿಟ್ಟಿದೆ. ನಮಗೆ ಚುನಾವಣೆಯಲ್ಲಿ ದುಡ್ಡು ಸ್ಪೆಂಡ್ ಮಾಡಿ ನಮಗೆ ಅಭ್ಯಾಸ ಇಲ್ಲ. ನಾನು ಫಸ್ಟ್ ಎಮ್ ಎಲ್ ಎ ಆಗಿದ್ದು ನಾಲ್ಕು ಸಾವಿರದ ಐನೂರು ರೂಪಾಯಿ ಖರ್ಚಾಗಿತ್ತು.
ಆದರೆ ಕರ್ನಾಟಕದ ಆಡಳಿತದಲ್ಲಿ ನೋಡೋದಾದ್ರೆ ಕರ್ನಾಟಕದ ಸರ್ಕಾರದ ಮುಂಚೂಣಿ ಮುಖ್ಯಸ್ಥರುಗಳನ್ನ ಇಟ್ಕೊಂಡು ಭಾರತದ ಏನು ಕಾಂಗ್ರೆಸ್ ಪಕ್ಷ ಏನಿದೆ, ಕರ್ನಾಟಕದ ಖಜಾನೆಯನ್ನೇ ದೋಚ್ಕೊಂಡು ಹೋಗ್ಬಿಟ್ರು ಡೆಲ್ಲಿ ಕಡೆಗೆ. ಸಿದ್ದರಾಮಯ್ಯ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ನಮಗೆ ಆರ್ಥಿಕ ಕೊರತೆ ಇಲ್ಲ, ನಮ್ಮ ಹತ್ರ ಸಂಪನ್ಮೂಲ ಇದೆ ಅಂತೇಳಿ. ಸಂತೋಷ. ನೀವು ಏನ್ ಫ್ರೀ ಕೊಟ್ಟಿರೋ ನಿಮ್ ಪಕ್ಷದ ಕಾರ್ಯಕ್ರಮ ಕೊಟ್ಟು ಬಿಡ್ರಿ. ಆದ್ರೆ ಸಿದ್ದರಾಮಯ್ಯನವರು ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಅಂದ್ರೆ ಒಂದ್ ಲಕ್ಷ ಕೋಟಿ ಹತ್ತು ಸಾವಿರ ಸಾಲ ಮಾಡಿದ್ರಲ್ಲ, ಯಾಕೆ? ಸರಿ, ಇದ್ ಸೈಡ್ಗೆ ಇಟ್ಕೊಳ್ಳಿ. ಆದ್ರೆ ಐದು ಗ್ಯಾರಂಟಿ ಕೊಡಬೇಕು, ಯಥಾ ಪ್ರಕಾರ ರಾಜ್ಯ ಸರ್ಕಾರದ ಎಲ್ಲ ಪ್ರಗತಿಯ ಕೆಲಸ ಮುಂದುವರಿಬೇಕು. ನೀರಾವರಿ ಇಲಾಖೆ ಏನ್ ಮುಂದುವರೆದಿದೆ? ಸೊನ್ನೆ. ಅಥವಾ ಅಭಿವೃದ್ಧಿ ಕೆಲಸಗಳು ಏನಾಗಿದೆ? ಎಲ್ಲದೂ ಸೊನ್ನೆ. ಸಂಬಳ ಕೊಡೋದಕ್ಕೆ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ರಾಜ್ಯದ ಖಜಾನೆಗೆ ಬಂದು ನಿಂತಿದೆ. ಇದನ್ನ ಪ್ರಗತಿ ಅಂತೀರ, ಏನಂತೀರಿ? ಭಾರತ ದೇಶದಲ್ಲಿ ನಡೆದಂತ ಎಲ್ಲ ರಾಜ್ಯಗಳ ಚುನಾವಣೆ ಮತ್ತು ಪಾರ್ಲಿಮೆಂಟ್ ಚುನಾವಣೆಗೆ ಕರ್ನಾಟಕದ ಖಜಾನೆಯನ್ನೇ ಗೋರಿ ಬಿಟ್ಟಿದ್ದಾರೆ. ರಾಜ್ಯದ ಅಭಿವೃದ್ಧಿ ಹೆಂಗೆ ಆಯ್ತಪ್ಪ? ಈಗ ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು, ಅಮೆರಿಕ ದೇಶದವರು ಭಾರತ ದೇಶದ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ಹಾಕ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಮುಂಚೂಣಿಯ ಒಂದು ಐದು ದೇಶಗಳನ್ನ ಗುರುತು ಮಾಡಿ ಎಲ್ಲದರ ಮೇಲೆ ತೆರಿಗೆಯನ್ನ ಟ್ರಂಪ್ ಘೋಷಣೆ ಮಾಡ್ಬಿಟ್ಟು, ಈಗ ನರೇಂದ್ರ ಮೋದಿಯವರು ಅಮೆರಿಕಕ್ಕೆ ನಾವು ಬರ್ತೀವಿ ಕುಂತ್ ಮಾತಾಡಕ್ಕೆ ಅಂತ ಹೇಳಿ ಕಾರ್ಯಕ್ರಮವನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಭಾರತದ ಮೇಲೆ ತೆರಿಗೆಯನ್ನ ರಿಲ್ಯಾಕ್ಸ್ ಮಾಡಿದ್ದಾರೆ. ಕೇಳ್ಕೊಳ್ರಪ್ಪ ಇಲ್ಲಿ. ಅಂದ್ರೆ ಭಾರತದ ಮೇಲೆ ತೆರಿಗೆಯನ್ನ ತೆಗೆದಿದ್ದಾರೆ. ನಾನ್ ಕೇಳೋದು, ಈ ಭಾರತದ ಆರ್ಥಿಕತೆ ಬಗ್ಗೆ ಮಾತಾಡ್ತಾರಲ್ಲ ಬೃಹಸ್ಪತಿಗಳು, ಭಾರತ ದೇಶದಿಂದ ಅಮೆರಿಕಕ್ಕೆ ಏನೇನು ಎಕ್ಸ್ಪೋರ್ಟ್ ಮಾಡ್ತೀರಿ?
ಏನೇನ್ ಎಕ್ಸ್ಪೋರ್ಟ್ ಮಾಡ್ತೀರಿ? ಅಮೆರಿಕದ ಎಲ್ಲ ವಸ್ತುಗಳು ಭಾರತದ ಮಾರುಕಟ್ಟೆಯನ್ನ ಭರ್ತಿಯಾಗಿ ಬರ್ತದೆ. ನಾವ್ ಹಾಕ್ಬೇಕು ತೆರಿಗೆಯನ್ನ ಜಾಸ್ತಿ ಮಾಡಿ ಅಮೆರಿಕಕ್ಕೆ ಹಾಕಿದ್ರೆ ಭಾರತದ ಮಾರುಕಟ್ಟೆ ಅಮೆರಿಕಕ್ಕೆ ಇರಲ್ಲ. ಆದ್ರೆ ಅಮೆರಿಕದವರು ತೆರಿಗೆ ಹಾಕ್ಲಿ ನಮ್ಮ ಮೇಲೆ, ನಮ್ಮದು ಏನು ಏನೇನು ಹೋಗ್ತಾ ಇದೆ ಅಮೆರಿಕಕ್ಕೆ ನಾಯಕರೇ? ನಮ್ದು ಹೋಗ್ತಾ ಇದೆ. ನಮ್ಮೂರಲ್ಲೊಂದು ಐವತ್ತು ಲಕ್ಷ ಜನ ಭಾರತೀಯರು ಅಲ್ಲಿ ವಾಸ ಇದ್ದಾರೆ. ಅವ್ರಿಗೆ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ, ಚಟ್ನಿ ಪುಡಿ ಇವು ಹೋಗುತ್ತೆ. ಇವು ಅಮೆರಿಕಕ್ಕೆ ಹೋಗೋದು. ಆದ್ರೆ ಸಾಫ್ಟ್ವೇರು, ಹಾರ್ಡ್ವೇರು, ಯುದ್ಧದ ಸಮ ಸಾಮಗ್ರಿಗಳು, ಇತರೆ ವಸ್ತುಗಳು, ಮೆಡಿಷನ್ಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಭಾರತದ ಮಾರುಕಟ್ಟೆಯನ್ನ ಆವರಿಸ್ಬಿಟ್ಟಿದೆ. ತಾಕತ್ತಿದ್ರೆ ನರೇಂದ್ರ ಮೋದಿ ಹಾಕ್ತೀಯಪ್ಪ ನೀನ್ ತೆರಿಗೆ ಹಾಕು, ನಾವು ತೆರಿಗೆ ನಿನ್ನಷ್ಟೇ ನಾವು ಜಾಸ್ತಿ ಮಾಡ್ತೀವಿ ಅಂದ್ರೆ ಅಮೆರಿಕ ನರ್ವಸ್ ಆಗಿಬಿಡುತ್ತೆ. ಅಲ್ಲಿರ್ತಕ್ಕಂಥ ಪ್ರಜಾಸಂಖ್ಯೆ ಮೂವತ್ತಾರು ಕೋಟಿ, ನಮ್ದು ಎಷ್ಟು ಪ್ರಜಾಸಂಖ್ಯೆ? ನೂರ ನಲವತ್ತೊಂದು ಕೋಟಿ. ಊಟ ಮಾಡೋರು, ಬಟ್ಟೆ ಬಳಸೋರು, ಸೋಪ್ ಬಳಸೋರು, ಪೇಸ್ಟ್ ಬಳಸೋರು, ನಿತ್ಯ ವಸ್ತುಗಳನ್ನ ಬಳಕೆ ಮಾಡೋರು, ಲ್ಯಾಪ್ಟಾಪ್ ಬಳಸೋರು, ಕಂಪ್ಯೂಟರ್ ಬಳಸೋರು, ಎಲ್ಲ ವಸ್ತುಗಳನ್ನ ಬಳಸೋರು ನೂರ ನಲವತ್ತೊಂದು ಕೋಟಿ. ನಾವು ತೆರಿಗೆ ಹಾಕಿದ್ರೆ ಏನಾಗುತ್ತೆ ಮಿಸ್ಟ್ರು ಟ್ರಂಪು? ಟ್ರಂಪ್ ಕಾರ್ಡ್ ಅನ್ನ ಹಿಂಗ್ ಮಚ್ಚಾಕ್ತಂಗಾಗತ್ತೆ. ನಮ್ ಭಾರತ ದೇಶವನ್ನ ನೋಡಿ ಮೋದಿಯವರು ಅಮೆರಿಕಕ್ಕೆ ಹೋಗೋದನ್ನ ಖಾತ್ರಿ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ನಮ್ಮಂತ ನಿಮ್ಮಂತವ್ರಿಗೆ ಕನ್ವಿನ್ಸ್ ಮಾಡುವಂತ ಕೆಲಸವನ್ನ ನೀವು ಬಿಜೆಪಿಯವ್ರು ಮಾಡ್ತೀರಿ, ನೀಟಾಗಿ ಮಾಡ್ತಾ ಇದ್ದೀರಿ ಅಂದ್ರೆ ನಮ್ಮನ್ ಬಕ್ರಾ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಹಳ ಮುಖ್ಯ ಅಲ್ಲ. ಇದು ಆಡಳಿತ ಮಾಡುವಂತವ್ರಿಗೆ, ರಾಜ್ಯವನ್ನ ಆಡಳಿತ ಮಾಡುವವರಿಗೆ, ದೇಶದ ಆಡಳಿತ ಮಾಡೋರಿಗೆ ಕೆಲವು ಕಾಮನ್ ಸೆನ್ಸ್ಗಳಿರ್ಬೇಕು. ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು, ಹೇಗೆ ಮಾಡ್ಬೇಕನ್ನೋ ತಿಳುವಳಿಕೆ ಇರ್ಬೇಕು.